ಇವತ್ತಿನ ನನ್ನ ಹೆಸರು ಪ್ರತಾಪ್ ಕೆ ಕೆಂಪಯ್ಯ ಅಂತ. ಈ ವಿರೂಪಾಕ್ಷಪುರ ಗ್ರಾಮ ಪಂಚಾಯಿತಿಯಲ್ಲಿ ನಾನು ಗ್ರಾಮ ಪಂಚಾಯಿತಿ ಸದಸ್ಯನಾಗಿ ಆಗಿ ನಾಲ್ಕು ವರ್ಷಕ್ಕಿಂತ ಮೇಲ್ಪಟ್ಟು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಮೊನ್ನೆ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ಮಾನ್ಯ ಉಪಾಧ್ಯಕ್ಷರು ಕೆಲವು ವಿಚಾರಗಳನ್ನು ತಮ್ಮ ಮುಂದೆ ಬೆಳಕು ಚೆಲ್ಲಿದ್ದಾರೆ. ಆ ವಿಚಾರದಲ್ಲಿ ಒಂದು ತಾವು ಪ್ರಶ್ನೆ ಕೇಳಿದ ಹಾಗೆ ನಮ್ಮ ನೆರೆ ಗ್ರಾಮ ಆದಂಥ ಬಲಾಪಟ್ಟಣದ ವಿಚಾರದವಾಗಿ ಅವರು ಅಖಂಡ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗ್ಬಿಟ್ಟ ಇದೆ ಅಂತ ಏನು ಆರೋಪ ಮಾಡಿದ್ದಾರೆ. ಅದು ತಾವು ಮಾಡ್ಬೋದಾ ಅಂತ ತಾವೇನು ಪ್ರಶ್ನೆ ಕೇಳ್ತಿದ್ದೀರಿ. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಏನು ಮಾನ್ಯ ನಮ್ಮ ಮು- ಉಪಾಧ್ಯಕ್ಷರವರ ಪಕ್ಕದಲ್ಲೇ ಇದ್ದಂಥ ಅಲ್ಲಿನ ಗ್ರಾಮ ಪಂಚಾಯತಿ ಸದಸ್ಯರ ಪತಿ ಅಲ್ಲಿನ ಆ, ಕೂಲಿ ಕಾರ್ಮಿಕರನ್ನ ಕರ್ಕೊಂಡು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆ ಕಾಮಗಾರಿಯನ್ನು ಮಾಡಿದ್ದಾರೆ. ಆ ರೀ ಆ ಕಾ ಆ ಟೈಮ್ ಅವಧಿಯಲ್ಲಿ ಅದನ್ನ ಸರಿಯಾದ ರೀತಿಯಲ್ಲಿ ಕಾಮಗಾರಿಯನ್ನು ನಿರಿಸ್ ನಿ- ಮಾ- ಸರಿಯಾದ ರೀತಿಯಲ್ಲಿ ಮಾಡಿರುವುದಿಲ್ಲ. ಮಧ್ಯ ಮಧ್ಯೆ ಅಲ್ಲೇ ಬಿಟ್ಬಿಟ್ಟಿರ್ತಾರೆ ಸರಿಯಾಗಿ. ಆನಂತರ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಇಪ್ಪತ್ತೆರಡರಲ್ಲಿ ಅತಿ ಹೆಚ್ಚು ಮಳೆ ಆಯಿತು, ತಮ್ಮೆಲ್ಲರಿಗೂ ಗೊತ್ತಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಯಾವ ರೀತಿ ಆ, ಪ್ರವಾಹ ಹಾನಿ ಆಯಿತು, ನಷ್ಟ ಆಯಿತು, ಬೆಳೆಗಳು ರೈತರಿಗೆ ಎಷ್ಟು ಹಾನಿ ಆಯಿತು ಅಂತ ತಮ್ಮೆಲ್ಲರಿಗೂ ಗೊತ್ತು. ಆಗ ಆ ಹಳ್ಳ ಸಂಪೂರ್ಣವಾಗಿ ಸ್ವಲ್ಪ ನಾಶ ಆಗೋಕೆ ನಾಶ ಆಯಿತು. ಆನಂತರ ಅಲ್ಲಿ ಜನ ಜಮೀನಿನ ವ್ಯವಸಾಯದ ಅಕ್ಕಪಕ್ಕದವರು ಪಂಚಾಯತಿಗೆ ಮನವಿ ಮಾಡಿದ್ರು, ನಮ್ಗೆ ಈ ಹಳ್ಳನ ಮತ್ತೆ ಅಭಿವೃದ್ಧಿಯನ್ನು ಮಾಡಿಕೊಡಿ, ಈ ಸರಿಯಾದ ರೀತಿ ದುರಸ್ತಿ ಮಾಡಿಕೊಡಿ, ಪ್ರ ಮಳೆ ಹಾನಿಯಿಂದ ಬೆಳೆ ಹಾಳಾಗೋಗ್ತಾ ಇದೆ, ಸರಿಯಾದ ರೀತಿ ಹಿಂದೆ ಮಾಡಿರುವಂಥ ಕಾಮಗಾರಿ ಸರಿಯಾದ ರೀತಿ ಮಾಡಲಿಲ್ಲ, ಈ ನಂತರ ನಮಗೆ ಸ್ವಚ್ಛವಾಗಿ ಸರಿಯಾಗಿ ಮಾಡಿಕೊಡಿ ಅಂತ ಅಲ್ಲಿನ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ ಪಂಚಾಯತಿಗೆ. ಆ ಮನವಿ ಪತ್ರ ಕೂಡ ಇದೆ. ಆ ರೀತಿ ದಾಖಲಾತಿ ಕೊಡುವಾಗ ಕೊಡ್ತೀವಿ, ನಿಮಗೆಲ್ಲರಿಗೂ ತೋರಿಸ್ತೀವಿ. ಅದರಲ್ಲೇ ಇದೆ ಫೈಲಲ್ಲಿ. ಏನು ಆ ಗ್ರಾಮದ ಸದಸ್ಯರುಗಳು, ಆ ಜಮೀನಿನ ಅಕ್ಕಪಕ್ಕದ ಹಳ್ಳದ ಜಮೀನಿನ ಅಕ್ಕಪಕ್ಕದ ಆ, ಮಾಲೀಕರು, ಜಮೀನಿನ ಮಾಲೀಕರು, ರೈತರು ಏನು ಬ- ಪತ್ರ ಬರೆದಿದ್ದಾರೆ, ಪಂಚಾಯತಿಗೆ ಮನವಿ ಮಾಡಿದ್ದಾರೆ, ತಮಗೆ ಮುಂದಿನ ದಿನಗಳಲ್ಲಿ ತಾವು ತೋರಿಸ್ತೀವಿ. ಹಾಗಾಗಿ ಅದು ಪ್ರಾರಂಭ ಹಂತದಲ್ಲಿ ಮುಂದಿನ ಆನಂತರ ಅದು ವರ್ಕನ್ನು ಎಂಟ್ರಿ ಮಾಡಿ ಆನಂತರ ಸದ್ ಇಂಜಿನಿಯರ್ ಸ್ಥಳಕ್ಕೆ ಹೋಗಿ ಆ- ಆ ಕಾಮಗಾರಿಗೆ ಮತ್ತೆ ಅನುದಾನ ಕೊಡ್ಬೋದಾ, ಯಾವ ಹಿಂದೆ ಸಾಲಲ್ಲಿ ಕೆಲಸ ಆಗಿದೆ, ಮತ್ತೆ ಈಗಲೂ ಕೂಡ ಅನುದಾನ ಕೊಡ್ಬೋದಾ, ಮುಂದುವರಿದ ಕಾಮಗಾರಿಯನ್ನು ಮಾಡೋದಾ ಅಂತ ಹೇಳೋದು ಯಾರು? ಇಂಜಿನಿಯರು. ಆನಂತರ ಇಂಜಿನಿಯರ್ ನೋಡಿದ ಮೇಲೆ ಅದಕ್ಕೆ ಎಷ್ಟು ಅಮೌಂಟ್ ಬೇಕು, ಏನೇನು ಈಗ ಪ್ರಸ್ತುತ ಕಾಮಗಾರಿಯನ್ನು ಮಾಡ್ಬೋದು ಅಲ್ಲಿ ಅಂತ ಹೇಳಿ ಇಂಜಿನಿಯರು ಅದನ್ನೊಂದು ಎಸ್ಟಿಮೇಷನ್ ಮಾಡಿ ಆನಂತರ ಮೇಲೆ ಇಲಾಖೆಗೆ ಕಳಿಸಿ ಅಲ್ಲಿ ಅಪ್ರೂವಲ್ ಆಗಿ ಬಂದು ಆನಂತರ ಅದನ್ನ ಬೋರ್ಡ್ ಹಾಕಿಸಿ ಜಿ ಪಿ ಎಸ್ ಮಾಡಿಸಿ ಕೂಲಿ ಕಾರ್ಮಿಕರ ಹತ್ರ ಯಾರು ಬೇಡಿಕೆ ಹಾಕ ಕಾಮಗಾರಿಗೆ ಕೆಲಸ ಮಾಡ್ತೀವಿ ಅಂತ ಇಷ್ಟಪಡ್ತಾರೋ ಅವರು ಕೂಲಿ ಕಾರ್ಮಿಕರು ಬಂದು ನಮ್ಮ ಪಂಚಾಯತಿಗೆ ಬೇಡಿಕೆಯನ್ನು ಕೊಟ್ಟು ಆನಂತರ ಎನ್ ಎಮ್ ಆರ್ ತೆಗೆದು ಎನ್ ಎಮ್ ಆರ್ ಆದಮೇಲೆ ಹಾಜರಾತಿ ತಕ್ಕಂತೆ ಜಿ ಪಿ ಎಸ್ ಮಾಡಿ ಬೆಳಗ್ಗೆ ಸಾಯಂಕಾಲ ಅವ್ರು ಏನು ಕೆಲಸ ಮಾಡ್ತಾರೆ ಜಿ ಪಿ ಎಸ್ ಮಾಡಿ ಜಿ ಪಿ ಎಸ್ ಆದಮೇಲೆ ಇಂಜಿನ್ ಪ್ರತಿದಿನ ನಮ್ಮ ಪಂಚಾಯತಿ ಸಿಬ್ಬಂದಿ ಹೋಗಿ ಅದನ್ನ ಅಟೆಂಡೆನ್ಸ್ ತೆಗೆದುಕೊಂಡು ಆನಂತರ ವಾರ ತುಂಬಿದ ಮೇಲೆ ಏಳು ದಿನ ಎಂಟು ದಿನ ತುಂಬಿದ ಮೇಲೆ ಇಂಜಿನಿಯರ್ ಸ್ಥಳ ಪರಿಶೀಲನೆ ಮಾಡಿ ಅವರ ಯಾರು ಕೂಲಿಗಾರರು ಕೆಲಸ ಮಾಡವ್ರೆ ಹಾಜರಾತಿ ತಕ್ಕಂತೆ ಅವ್ರಿಗೆ ಅನುದಾನ ಅಮೋ ಸಂಬಳವನ್ನು ಕೂಲಿಯನ್ನು ನಿಗದಿ ಮಾಡಿ ಫಿಲ್ ಮಾಡಿದ್ಮೇಲೆ ಆನಂತರ ಪಿ ಡಿ ಒ ಲಾಗಿನ್ ಬಂದು ಅವ್ರು ಫುಸ್ ಮಾಡಿ ಆನಂತರ ಅಧ್ಯಕ್ಷರಾಗಿ ಬಂದು ಬಂದು ಅವ್ರು ಪುಷ್ ಮಾಡಿ ಆನಂತರ ಮೇಲಿದ್ದ ಅಧಿಕಾರಿಗಳು ಕಳಿಸಿ ಅಲ್ಲಿ ಫಿಲ್ ಆಗಿ ನೇರವಾಗಿ ಕೂಲಿ ಕಾರ್ಮಿಕರ ಖಾತೆಗೆ ಹಣ ಜಮಾ ಆಗ್ತದೆ. ಇಲ್ಲೆಲ್ಲೂ ಹಗರಣ ಆಗಿತ್ತಿಲ್ಲ. ಅಥವಾ ಯಾವುದಾದ್ರೂ ಗುತ್ತಿಗೆದಾರರ ಅಮೌಂಟ್ ಹೋಗಿದ್ರೆ, ಗುತ್ತಿಗೆದಾರರಿಗೆ ಏನಾದರೂ ಮೊತ್ತ ಹೋಗಿದ್ರೆ, ದುಡ್ಡು ಹೋಗಿದ್ರೆ, ಸರ್ಕಾರದ ಹಣ ಹೋಗಿದ್ರೆ ಅಲ್ಲಿ ಹಗರಣ ಆಗದೆ ಅಥವಾ ಅವ್ಯವಹಾರ ಆಗೋದೆ ಅಂತ ಹೇಳ್ಬೋದು. ಅಥವಾ ಬೇರೆ ಪಿ ಡಿ ಒ ಅಕೌಂಟ್ಗೆ ಹೋಗಿದ್ರೆ ಅಥವಾ ಬೇರೆ ಸದಸ್ಯರುಗಳ ಖಾತೆಗೆ ಹಣ ಜಮಾ ಆಗಿದ್ರೆ ಹಗರಣ ಆಗದೆ ಅಂತ ಹೇಳ್ಬೋದು. ಬಟ್ ಕೂಲಿ ಕಾರ್ಮಿಕರು ಕೆಲಸ ಮಾಡಿರ್ತಾರೆ, ನೇರವಾಗಿ ಕೂಲಿ ಕಾರ್ಮಿಕರಿಗೆ ದುಡ್ಡು ಹೋಗಿರ್ತದೆ. ಅಲ್ಲಿ ಕೂಲಿ ಕಾರ್ಮಿಕರಿಗೆ ಹೋಗಿ ಪಿ ಡಿ ಒ ದುಡ್ಡು ಕೊಡಿ ಅಥವಾ ಇನ್ನೊಂದು ಕೊಡಿ ಅಂತ ಏನು ಕೇಳೋಕ್ಕಾಗಲ್ಲ ಸರ್. ಎಲ್ಲಿ ಇಲ್ಲಿ ಹಗರಣ ಆಗ್ತದೆ? ಇವರು ಮಹೇಶ್ ಗೌಡ್ರು ಏನಪ್ಪಾ ಅಂದ್ರೆ ನಮ್ಮ ಮಾನ್ಯ ಉಪಾಧ್ಯಕ್ಷರು, ಅವ್ರು ನಾವೆಲ್ಲ ಜನಗಳಿಗೆ ಸೇವೆ ಮಾಡಬೇಕು ಅಂತ ನಾವು ಅವ್ರ ಜೊತೆಲಿ ನಾಲ್ಕೂವರೆ ವರ್ಷ ಸದಸ್ಯನಾಗಿ ಎರಡೂವರೆ ವರ್ಷ ಅವ್ರ ಜೊತೆಲಿ ಅವ್ರ ಉಪಾಧ್ಯಕ್ಷರಾದ್ಮೇಲೆ ಎರಡು ವರ್ಷಕ್ಕೂ ಮೇಲ್ಪಟ್ಟು ನಾನು ಕಾರ್ಯನಿರ್ವಹಿಸಿದ್ದೀನಿ. ಹಾಗಾಗಿ ಅವರ ಆ ನಡೆನುಡಿಗಳನ್ನು ನೋಡಿ ಅವ್ರ ವಿಚಾರವನ್ನು ಹೇಳ್ಬೇಕು ಅಂತಂದ್ರೆ ನಾವೆಲ್ಲ ಜನಗಳಿಗೆ ಸೇವೆ ಮಾಡಬೇಕು ಅಂತ ಆಯ್ಕೆಯಾಗಿ ಬಂದ್ರೆ ಅವರು ಕೂಡ ಜನಗಳ ಸೇವೆ ಆಗ್ಬೇಕು ಅಂತ ಬಂದ್ರು. ಬಟ್ ನಾನು ಅಧಿಕಾರವನ್ನ ನಡೆಸೇ ನಡೆಸಬೇಕು, ಈ ಪಂಚಾಯಿತಿಯ ಅಧಿಕಾರದ ಗದ್ದಿಗೆಯನ್ನ ಚುಕ್ಕಾಣಿಯನ್ನ ಹಿಡಿಬೇಕು ಅಂತ ಹೇಳಿ ಅವರು ಬಂದಂತ ವ್ಯಕ್ತಿ. ಆ ಬಂದಂತ ವ್ಯಕ್ತಿಗೆ ಅವರು ಅಧ್ಯಕ್ಷ ಚುನಾವಣೆಯಲ್ಲಿ ಪ್ರಾರಂಭದಲ್ಲಿ ನಿಂತ್ಕೋತಾರೆ. ಆ ನಂತರದಲ್ಲಿ ಅವರು ಕುತಂತ್ರದಿಂದ ಸೋಲಿಸ್ತಾರೆ. ಆ ಕುತಂತ್ರ ಸೋಲ್ ಮೇಲೆ ವಿಕಲಿತರಾಗ್ತಾರೆ ಅವರು. ನನಗೆ ಅಧಿಕಾರ ಬೇಕೇ ಬೇಕು ಅಂತ ನಾನು ಬಂದಿದ್ದೆ, ಇಲ್ಲಿ ಕುತಂತ್ರವಾಗಿ ನಾನು ಸೋಲ್ದ್ರಲ್ಲ ಅಂತ ಹೇಳಿ ಆ ವ್ಯಕ್ತಿ ಮನಸ್ಸೋ ಇಚ್ಛೆ ಆಗ್ಲೂ ಕೂಡ ಸಾಮಾನ್ಯ ಸಭೆಗಳನ್ನ ತಡೆ ಹಿಡಿತಾರೆ. ತಮ್ಮ ಹಾಜರಾತಿ ಪುಸ್ತಕಗಳನ್ನ ತಾವು ನೋಡ್ಬೋದು. ನಾಲ್ಕೈದು ಮೀಟರ್ ಪ್ರಾರಂಭದಲ್ಲಿ ನಡೀಲಿಲ್ಲ, ಕೆಲವು ಸದಸ್ಯರುಗಳಿಗೆ ಹೋಗ್ಬೇಡಿ ಅಂತೇಳಿ ಪ್ರಥಮ ನಾವು ಎಲೆಕ್ಟ್ ಆಗಿ ಬಂದಾಗೇನೆ ಸಾಮಾನ್ಯ ಸಭೆಗಳನ್ನ ನಡೆಸಲಿಲ್ಲ ಮಾನ್ಯ ಉಪಾಧ್ಯಕ್ಷರು. ಅಲ್ಲೂ ತಡೆ ಹಿಡಿತಾರೆ. ಆನಂತರ ಬರ್ತಾರೆ ಮೇಲೆ ಕೋರ್ಟ್ಗೆ ಇನ್ನೊಂದಕ್ಕೆ ಹೋಗಿ ಬರ್ತಾರೆ ಆರೋಪಗಳು ಮಾಡಿಕೊಂಡು. ಇವರು ತನಿ ಜನಪ್ರತಿನಿಧಿಯಾಗಿ ಬಂದು ತನಿಖಾಧಿಕಾರಿಯಾಗಿ ಬದಲಾವಣೆ ಆಗಿ ಹೋಗ್ತಾರೆ. ನಾವು ಜನಪ್ರತಿ ಬೆಳಗ್ಗೆ ಎದ್ದ ತಕ್ಷಣ ನಾವು ಜನಗಳಿಗೆ ಯಾರಿಗಾದ್ರೂ ಒಬ್ರಿಗೆ ಒಳ್ಳೇದು ಮಾಡಬೇಕು ಅಂದರೆ ಇವರು ತನಿಖಾಧಿಕಾರಿ ರೀತಿ ಬಂದು ಪಂಚಾಯತಿಯಲ್ಲಿ ಈ ಫೈಲ್ ಕೊಡಿ, ಅದು ಕೊಡಿ ನೋಡಬೇಕು, ಸದಸ್ಯರುಗಳು ಚೆಕ್ ಮಾಡಬೇಕು, ಅದನ್ನ ಏನು ಅಧಿಕಾರಿ ಸರಿಯಾಗಿ ಕಾರ್ಯ ಮಾಡ್ತಾ ಇದ್ದೇವೆ ನೋಡ್ಬೇಕು. ಬಟ್ ಅದೇ ನೋಡೋದೇ ನಮ್ಮ ಕಾರ್ಯ ಅಲ್ಲ. ನಮ್ಮ ಕಾರ್ಯ ಏನು? ಜನಗಳಿಗೆ, ನಮ್ಮ ವಾರ್ಡ್ಗಳಿಗೆ, ನಮ್ಮ ಆರಿಸಿರುವಂಥ ಜನಗಳಿಗೆ, ನಮ್ಗೆ ಓಟ್ ಹಾಕಿರುವಂಥ ಜನಗಳಿಗೆ ನಾವು ಏನು ಕೆಲಸ ಮಾಡ್ತೀವಿ ಅನ್ನೋದು ನಾವು ನಮ್ಮ ಅವಧಿ ಮುಗಿಯೋಕೆ ಮುನ್ನ ನಾವೇ ನನ್ನ ಅವಧಿಯಲ್ಲಿ ನಮ್ಮ ಗ್ರಾಮಕ್ಕೆ ಈ ಕೆಲಸ ಮಾಡಿಸಿದ್ದೀನಿ ಅಂತ ನಾವು ಹೇಳಬೇಕು. ತನಿಖೆ ಮಾಡೋದಕ್ಕೆ ಗ್ರಾಮ ಪಂಚಾಯತಿಲಿ ಏನಾರು ಅವ್ಯವಹಾರ ಆಗಿದ್ರೆ ಅದನ್ನ ಗುರುತಿಸ್ಬೇಕು. ನಾವು ಗುರುತಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ರವಾನೆ ಮಾಡಬೇಕು. ಸಂಬಂಧಪಟ್ಟ ತನಿಖಾ ಸಂಸ್ಥೆಗಳಿದ್ದಾವೆ. ಇವತ್ತು ಆರು ತಿಂಗಳಿಗೆ ಮೂರು ತಿಂಗಳಿಗೆ ಅಲ್ಲಲ್ಲೇ ಗ್ರಾಮ ಪಂಚಾಯತಿಲಿ ತನಿಖೆ ಮಾಡ್ತಾ ಇರ್ತಾರೆ. ಏನಾದ್ರು ಇನ್ನೂ ಅದು ಮೀರಿ ಹಗರಣ ಆಗೋದಿದ್ರೆ ನಾವು ಗುರುತಿಸಿ ಸಂಬಂಧಪಟ್ಟ ಅಧಿಕಾರಿಯವರಿಗೆ ಅದು ಪತ್ರ ಬರೀಬೇಕು. ಪತ್ರ ಬರೆದ್ಮೇಲೆ ಅವ್ರು ಏನು ಕ್ರಮ ತಗೋತಾರೆ ತಗೋತಾರೆ. ಇವತ್ತು ಏನು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ನಾಗರಿಕ ಸೇವಾ ವರ್ಗ ಒಂದು ಸರ್ಕಾರದ ನಾಲ್ಕನೇ ಅಂಗ ನಾಗರಿಕ ಸೇವಾ ವರ್ಗ, ಸರ್ಕಾರಿ ನೌಕರರನ್ನ ನಾಲ್ಕನೇ ಅಂಗ ಅಂತ ಕರಿತೀವಿ. ಐದನೇ ಅಂಗನ ನಾವು ಪತ್ರಿಕೋದ್ಯಮ ಅಂತ ನಾವು ಕರಿತೀವಿ. ಆ ನಾಲ್ಕನೇ ಅಂಗದ ಅಧಿಕಾರಿಗಳ ಮೇಲೆ ಯಾವುದೇ ದಾಖಲಾತಿ ಇಲ್ದೇನೆ, ನನ್ನ ಹತ್ರ ಸರಿಯಾದ ಸೂಕ್ತ ತನಿಖಾ ಸಂಸ್ಥೆಯಿಂದ ತೆಗೆದುಕೊಂಡಿರುವಂಥ ಪ್ರಮಾಣ ಪತ್ರ ಇಲ್ದೇನೆ ಒಬ್ಬ ಅಧಿಕಾರಿಗೆ, ನಮ್ಮ ಪಿ ಡಿ ಒ ಅವ್ರಿಗೆ ಏನು ಹೇಳ್ತೀರಿ, ದೋ ಭ್ರಷ್ಟ ಅಂತೀರಿ, ನಮ್ಮ ಇ ಒ ಅವ್ರಿಗೆ ಏನು ಹೇಳ್ತೀರಿ, ಇಲ್ಲಿ ಯಾವುದೇ ಅಧಿಕಾರಿಗಳ ಓಲೈಸ್ತಾ ಇಲ್ಲ. ನಾವು ಓಲೈ ಒಬ್ಬ ಅಧಿಕಾರಿ ಮೇಲೆ ಆಗಲಿ, ಒಬ್ಬ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ ಮೇಲಾದರೂ ಆರೋಪ ಮಾಡ್ತೀನಿ ಅಂದರೆ ಸೂಕ್ತ ದಾಖಲೆ ಇರಬೇಕು, ನಮ್ಮ ಹತ್ರ ಸಾಕ್ಷಿಯಾಗಿರ್ಬೇಕು, ಸರಿಯಾದ ಮಾಹಿತಿ ಇದ್ದಾಗ ಮಾತ್ರ ನಾವು ಇಲ್ಲಿ ಆರೋಪ ಮಾಡಬೇಕು. ಏಕಾಏಕಿ ಸುಮ್ಮನೆ ಒಬ್ಬ ಸಾರ್ವಜನಿಕ ಗುರುತಿಸ್ಕೊಂಡಿರುವಂಥ ವ್ಯಕ್ತಿಗೆ ಏ ನೀನೊಬ್ಬ ದೊಡ್ಡ ಭ್ರಷ್ಟ, ಇ ಒ ಅವರು ಒಬ್ರು ಭ್ರಷ್ಟ, ಸಿ ಒ ಅವ್ರಿಗೆ ಕನ್ನಡನೇ ಬರಲ್ಲ ಅಂತ ಹೇಳ್ತಾರೆ. ನಮ್ಮ ಮಾನ್ಯ ನಮ್ಮ ಜಿಲ್ಲಾ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಕನ್ನಡನೇ ಬರಲ್ಲ ಅಂತ ಹೇಳ್ತೀರಿ ನೀವು. ಕನ್ನಡ ಬರದೇನೆ ಸರ್ಕಾರ ಅವರು ನಿಯೋಜನೆ ಮಾಡಿದೆಯಾ? ನಮ್ಮ ಏನು ನೂರ ಅರವತ್ತಕ್ಕೂ ಹೆಚ್ಚು ಪಂಚಾಯತಿಗಳನ್ನ ಅವರು ಮೇಲ್ವಿಚಾರಕ್ಕೆ ಅಂತ ತಗೊಂಡು ನೋಡ್ಕೋತಾ ಇದ್ದಾರೆ ಸಿ ಒ ಅವರು. ನಮ್ಮ ಕಾನೂನು ವ್ಯವಸ್ಥೆ ಬಗ್ಗೆ, ನಮ್ಮ ಸ್ಥಳೀಯ ಠಾಣೆ ಬಗ್ಗೆ ಹೇಳ್ತೀರಲ್ಲ, ಸರಿಯಾದ ರೀತಿ ಕಾರ್ಯನಿರ್ವಹಿಸಲಿಲ್ಲ ಅಂತ ನೀವು ನೀವು ಪತ್ರಿಕಾ ಉದ್ಯಮದಲ್ಲಿ ಮಾತಾಡ್ತೀರಿ. ಹಾಗಾದ್ರೆ ನೀವು ಸರಿಯಾಗಿ ಇದ್ದೀರಾ? ನೀವು ಸರಿಯಾಗಿರೋದಕ್ಕೆ ಅರ್ಹರ? ನಿಮ್ಮ ಆತ್ಮಸಾಕ್ಷಿ ಕೇಳ್ಕೊಂಡಿದ್ದೀರಾ ನಾವು ಕರೆಕ್ಟಾಗಿದ್ದೀವಿ ಅಂತ ಅಂತ? ನಾವು ಇಲ್ಲಿ ಬಂದಿರೋದು ಜನಗಳ ಸೇವೆ ಮಾಡೋದಕ್ಕೆ. ನಮ್ಮ ಅವಧಿಯಲ್ಲಿ ನಾವೇನು ಕೆಲಸ ಮಾಡ್ದು ಅಂತ ತೋರಿಸ್ಬೇಕು. ನಾವು ರಾಜಕೀಯ ಮಾಡೋಕ್ಕೆ ಬಂದಿಲ್ಲ ಇಲ್ಲಿ. ಒಬ್ರ ಮೇಲೆ ಒಬ್ರು ಆರೋಪ ಮಾಡಿಕೊಂಡು ಕೆಚರ ಕೆಸರನ್ನ ಎರಚುವಂಥ ಪದ್ಧತಿ ಅಲ್ಲ ಇದು. ನಾವು ನಾವೇನು ಭರವಸೆ ಕೊಟ್ಟಿರ್ತೀವಿ, ಈಗ ಅವ್ರ ಉದಾಹರಣೆಗೆ ಅವ್ರ ಗ್ರಾಮಕ್ಕೆ ಇಷ್ಟು ಭರವಸೆ ಕೊಟ್ಟವ್ರೆ, ಎಷ್ಟು ಕಾರ್ಯಕ್ರಮಗಳು ಮಾಡವ್ರೆ ಅದು ಹೇಳ್ಬೇಕಲ್ಲ. ಇಲ್ಲಿ ಅಧಿಕಾರಿ ಇದ್ದಾರೆ, ತಪ್ಪು ಮಾಡಿದವ್ರನ್ನ ಈಗಲೇ ಕೂಡ ಅದು ಐದು ವರ್ಷದಿಂದ ತಪ್ಪಾಗಿದೆಯಾ, ಹತ್ತು ವರ್ಷದಿಂದ ತಮ್ಮ ತಪ್ಪಾಗಿದೆಯಾ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿ ಸಂಬಂಧಪಟ್ಟ ತನಿಖೆ ಸಂಸ್ಥೆಗೆ ಕಳಿಸ್ತೀವಿ. ಇವಾಗಲೂ ಕೂಡ ನಿನ್ನೆ ಸಾಮಾನ್ಯ ಸಭೆಯಲ್ಲಿ ಅದೇ ಆಗಿದೆ. ಎಲ್ಲಿವರೆಗೆ ಆ ಸಮಿತಿ ತೀರ್ಮಾನ ಮಾಡ್ತದೆ, ಯಾವ ಅವಧಿಯಿಂದ ಯಾವ ಅವಧಿವರೆಗೂ ಅದನ್ನ ತನಿಖೆ ಮಾಡಬೇಕು ಅಂತ. ತನಿಖೆ ಆದಮೇಲೆ ಯಾರು ತಪ್ಪಿತಸ್ಥಾಗಿರ್ತಾರೆ, ಕಾನೂನನ್ನು ಸಾರ್ವಜನಿಕರ ದುಡ್ಡನ್ನು ಯಾರು ತಿಂದಿರ್ತಾರೆ ಅವರು ಕಾನೂನಾತ್ಮಕವಾಗಿ ಶಿಕ್ಷೆ ಅನುಭವಿಸಲೇಬೇಕು, ಅನುಭವಿಸ್ತಾರೆ. ಅದನ್ನ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಬಟ್ ನೀವು ಸದಸ್ಯರಾಗಿ ನಿಮ್ಮ ಗ್ರಾಮಕ್ಕೆ ಇಷ್ಟೊಂದು ಘೋಷಣೆ ಮಾಡಿದ್ದೀರಿ, ಏನು ಕಾರ್ಯಕ್ರಮ ಮಾಡಿದ್ದೀರಿ? ಈಗ ನಾವು ನಮ್ಮ ಗ್ರಾಮದಲ್ಲಿ ಹೋಗಿ ಕೇಳಿದ್ರು ಈಗಿರ್ಬೇಕು, ಏನು ನಾವು ಸದಸ್ಯರಾಗಿ ಏನು ನಾವು ಕೆಲಸ ಮಾಡ್ಕೊಟ್ಟಿದ್ದೀವಿ, ಮಹಿಳೆಯರಿಗೆ ಏನು ಮಾಡಿದ್ದೀವಿ, ಮಕ್ಳಿಗೆ ಏನು ಮಾಡಿದ್ದೀವಿ, ವಿದ್ಯಾರ್ಥಿಗಳಿಗೆ ಏನು ಮಾಡಿದ್ದೀವಿ, ರಸ್ತೆಗೆ ಏನು ಮಾಡಿದ್ದೀವಿ, ನಮ್ಮೂರು ಗ್ರಾಮ ರಸ್ತೆಗೆ ಏನು ಮಾಡಿದ್ದೀವಿ, ಎಷ್ಟು ಕೆರೆ ಅಭಿವೃದ್ಧಿ ಮಾಡಿದ್ದೀವಿ, ಎಷ್ಟು ಕಟ್ಟೆ ಅಭಿವೃದ್ಧಿ ಮಾಡಿದ್ದೀವಿ, ಸಿ ಸಿ ರಸ್ತೆ ಎಷ್ಟು ಮಾಡಿಸಿದ್ದೀವಿ, ಸಿ ಸಿ ಡ್ರೈನ್ ಎಷ್ಟು ಮಾಡಿದ್ದೀವಿ, ಎಷ್ಟು ಡಕ್ಕುಗಳು ಮಾಡಿದ್ದೀವಿ, ಸಾರ್ವಜನಿಕ ಕಷ್ಟ ಸುಖಗಳಿಗೆ ನಾವು ಯಾವ ರೀತಿ ಸ್ಪಂದಿಸಿದ್ದೀವಿ, ಅವರ ಆಗುಹೋಗುಗಳಲ್ಲಿ ನಾವು ಯಾವ ರೀತಿ ಭಾಗಿಯಾಗಿದ್ದೀವಿ ಎನ್ನುವಂಥದ್ದು ನಮ್ಮ ಸದಸ್ಯರ ಕರ್ತವ್ಯ, ನಾವು ಮಾಡಬೇಕಾದದ್ದು ಕರ್ತವ್ಯ, ಮೊದಲ ಆದ್ಯತೆ. ಪ್ರತಿಯೊಂದು ಕೂಡ ಇವರೆಲ್ಲೋ ಬೆಂಗಳೂರಲ್ಲಿ ಇದ್ದು ಈಗ ಸ್ಥಳೀಯವಾಗಿ ಗ್ರಾಮಕ್ಕೆ ಬಂದು ಸರಿಯಾದ ಎಷ್ಟು ಇವಾಗ ನೋಟಿಸ್ ತಗೊಂಡವ್ರೆ, ಈ ಗ್ರಾಮದಲ್ಲಿ ನಿಂತ್ಕೊಂಡು ಎಷ್ಟು ನೋಟಿಸ್ ತಗೊಂಡವ್ರೆ. ಈಗ ಸಾಮಾನ್ಯ ಪ್ರತಿ ತಿಂಗಳು ಕೂಡ ನಮಗೆ ಸಾಮಾನ್ಯ ಸಭೆ ನೋಟಿಸ್ ಬರ್ತಾ ಇರ್ತದೆ. ಅದನ್ನ ಇವರು ನಾವು ಸೈನ್ ಮಾಡಿ ರುಜು ಮಾಡಿ ಹಾಜರಾತಿ ಪುಸ್ತಕಕ್ಕೆ ನೋಟಿಸ್ ಪುಸ್ತಕಕ್ಕೆ ತಗೋತೀವಿ. ಇವರು ಬರೀ ಆನ್ಲೈನಲ್ಲಿ ಕಳ್ಸ್ಕೊಂಡವ್ರೆ. ಗ್ರಾಮದಲ್ಲಿ ಇವ್ರಿಗೆ ಇರ್ಲಿಕ್ಕೆ ಇಲ್ಲ. ಇವ್ರಿಗೆ ಅಧಿಕಾರ ಪಾಪ ಅಧಿಕಾರದ ಆಸೆಗೆ ಬಂದಿದ್ರು, ಒಳ್ಳೆ ನಾಯಕರೇ, ಅವ್ರೇನೋ ಬದಲಾವಣೆ ಮಾಡಲೇಬೇಕು ಅಂತ ಬಂದಂಥ ವ್ಯಕ್ತಿ ಬಂದ್ರೆ ಅವ್ರು ಬದಲಾವಣೆ ಮಾಡೋಕ್ಕೆ ಆಗ್ಲಿಲ್ಲ, ಅವ್ರನ್ನ ಸೋಲ್ಸಿದ್ರು. ಇವತ್ತು ಅವ್ರು ರಾಜಕೀಯವಾಗಿ ಕುರಿ ಆಗೋದ್ರು, ಏನು ಅವ್ರನ್ನ ರಾಜಕೀಯವಾಗಿ ತುಳಿಯುವಂಥ ಕೆಲಸ ಆಯಿತು. ಅದಕ್ಕೆ ಅವರಾಗ ಅವರೇ ಆಹ್ವಾನ ಮಾಡಿಕೊಂಡು ಅವ್ರ ವ್ಯಕ್ತಿತ್ವನ ಹಾನಿ ಮಾಡ್ಕೊಂಡ್ರು. ಇವತ್ತು ಇವತ್ತು ಅವರು ಏನು ಅಧ್ಯಕ್ಷರಾಗ್ತೀನಿ ಅಂತ ನಮ್ಮ ಮಾನ್ಯ ಅಧ್ಯಕ್ಷರ ಆರೋಪದಂತೆ ಏನು ಅವ್ರಿಗೆ ಹಿಂಸೆ ಮಾಡಿದಾರೋ ಅದು ಕಾನೂನು ವಿರುದ್ಧವಾಗಿ ಹೋಗಿ ಅಧ್ಯಕ್ಷರು ಆಗಬಾರ್ದು. ನನ್ನೂ ಕೇಳಿದ್ರು, ಈ ಮೀಟಿಂಗ್ ಹೋಗ್ಬೇಡಪ್ಪ ನೀನು ಅಂತ. ಇದೇ ನಮ್ಮ ಮಾರೇಗೌಡರು, ನಮ್ಮ ಮುಖಂಡರಾದಂಥ ಮಾರೇಗೌಡರು ಮನೆ ಜಗಲಿ ಮೇಲೆ ಕೂತ್ಕೊಂಡು ಪ್ರತಾಪ್ ನನ್ನ ಮನೆಯಿಂದ ಕರೆಸಿ ಅಲ್ಲಿಗೆ ನಿನ್ನ ಮೀಟಿಂಗ್ ಹೋಗ್ಬೇಡ, ಅಧ್ಯಕ್ಷರಿಗೆ ಅವಿಶ್ವಾಸ ತರುಮಾ, ನಾನು ಅಧ್ಯಕ್ಷ ಆಗಲೇಬೇಕು, ಅವ್ರು ಕೇಳ್ತಾ ಇಲ್ಲ, ಬಿಡ್ತಾ ಇಲ್ಲ ಅಂದರು. ಸರ್, ಇದು ವಾಮ ಮಾರ್ಗದ ರೀತಿ ಅಧ್ಯಕ್ಷ ಆಗೋದಕ್ಕೆ ಸರಿ ಇಲ್ಲ, ನಾವೆಲ್ಲ ಹದಿನೇಳು ಜನ ಸದಸ್ಯರಿದ್ದೀವಿ, ತಾವೆಲ್ಲರೂ ವಿಶ್ವಾಸ ತಗೊಂಡು ನೀವು ನ್ಯಾಯಯುತವಾಗಿ ಅಧ್ಯಕ್ಷರಾಗಿ ಅಂತ ಅವತ್ತು ಹೇಳಿರೋದು. ಬೇಕಾದ್ರೆ ಪ್ರಮಾಣ ಮಾಡಿಸ್ಲಿ. ಅವತ್ತು ನಾನು ಮಾರೇಗೌಡರ ಮನೆ ಜಗಲಿ ಮೇಲೆ ಅದೇ ಕುತ್ಕೊಂಡು ಹೇಳಿರೋದು. ಇವತ್ತು ಅಷ್ಟೇ, ಮನೆ ಮಹೇಶ್ ಗೌಡ್ರೆ, ತಾವು ಒಳ್ಳೆ ನಾಯಕರಿದ್ದೀರಿ, ನೀವು ಅಭಿವೃದ್ಧಿ ಮಾಡಬೇಕು ಅಂತ ಬಂದ್ರಿ, ಆದರೆ ರಾಜಕೀಯ ಷಡ್ಯಂತ್ರಗಳಿಗೆ ತಾವು ಬಲಿಯಾಗಿದ್ದೀರಿ. ವಿಚಲನಗೊಂಡಬೇಡಿ, ಇಲ್ಲ ಸಲ್ಲದ ಆರೋಪ ಮಾಡಬೇಡಿ. ತಾವು ಇವತ್ತು ಇನ್ನೂ ಕಾಲಾವಕಾಶ ಇದೆ, ಇನ್ನೂ ಅರವತ್ತಿನ ಕಾಲ ಅರವತ್ತಿನ ದಿನಕ್ಕಿಂತ ಹೆಚ್ಚು ಕಾಲಾವಕಾಶ ಇದೆ. ನ್ಯಾಯಯುತವಾಗಿ ಎಲ್ಲರನ್ನೂ ಸಾಮರಸ್ಯವಾಗಿ ಕೇಳಿ ತಾವು ಅಧ್ಯಕ್ಷರಾಗ್ತೀವಿ ಅಂದರೆ ಇವತ್ತು ತಮ್ಮ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ, ತಮಗೆ ಬೆಂಬಲಿಸ್ತೀನಿ ನಾನು. ತಾವು ಅಧ್ಯಕ್ಷರಾದರೆ ತಮ್ಗೆ ಬೆಂಬಲ, ಅದು ನ್ಯಾಯಯುತವಾಗಿ ತಮ್ಮ ಎಲ್ಲರೂ ವಿಶ್ವಾಸ ಹದಿನೇಳು ಜನನ ವಿಶ್ವಾಸ ತಗೊಂಡು ನೀವು ಅಧ್ಯಕ್ಷರಾಗ್ತೀನಿ ಅಂದರೆ ಇವತ್ತು ತಮ್ಮ ಮಾಧ್ಯಮದಲ್ಲಿ ಹೇಳ್ತೀನಿ, ಬೆಂಬಲಿಸ್ತೀನಿ. ಇಲ್ಲ ಸಲ್ಲಪ್ಪ ಆರೋಪ ಮಾಡಬೇಡಿ, ಇಲ್ಲಿ ಅಧ್ಯಕ್ಷರಿಗೆ ಆಗಲಿ ಪಿ ಡಿ ಒಗೆ ಆಗಲಿ ಅಭಿವೃದ್ಧಿ ಕೆಲಸಕ್ಕೆ ತೊಂದರೆ ಕೊಡಬೇಡಿ. ನಮ್ಮ ಪಿ ಡಿ ಒ ಅವರು ಅವ್ರ ಹಿಂದೆ ಏನೋ ಗೊತ್ತಿಲ್ಲ, ಬಟ್ ಅವ್ರಿಗೆ ಏನೇನು ಆರೋಪ ಇದೆ ನಮ್ಗೆ ಗೊತ್ತಿಲ್ಲ. ನಮ್ಮ ಸ್ಟಿಲ್ ನಮ್ಮ ಪಂಚಾಯತಿಗೆ ಬಂದಮೇಲೆ ಸಾಕಷ್ಟು ಅಭಿವೃದ್ಧಿಗಳನ್ನ ನಾವು ಮಾಡವ್ರೆ. ಇವತ್ತು ಇದ್ದಿರಲೇ ಇಲ್ಲ ಗ್ರಾಮಗಳು ಪಾಪ ನಮ್ಮ ಬರ್ತಾರೋ ಗಾಡೀಲಿ ಬರ್ತಾರೋ ಏನೋ ಇನ್ನೊಂದ್ರಲ್ಲಿ ಬಂದಿರ್ತಾರೆ, ಪಾಪ ಬಿಸಿಲಲ್ಲಿ ನಿಂತ್ಕೊಳ್ಳೋಕೆ ಜಾಗ ಆಯ್ತಿರ್ಲಿಲ್ಲ. ಅವ್ರು ಬಂದ ತಕ್ಷಣ ಮೇಡಮ್ ಅಧ್ಯಕ್ಷರಿಗೆ ತಿಳಿಸಿ, ನಮ್ಮ ಕಮಿಟಿಗೆ ತಿಳಿಸಿ, ಇದನ್ನ ಹಾಕ್ಬೇಕು, ಪಾಪ ಜನಗಳು ಬಂದವ್ರು ತೊಂದರೆ ಆಗ್ತದೆ, ಅವ್ರು ಕುತ್ಕೊಳ್ಳುವಂಥ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ಸೀಟ್ ಹಾಕ್ಸಿದ್ರು. ಅವ್ರಿಗೆಲ್ಲ ಕುರ್ಚಿ ವ್ಯವಸ್ಥೆ ಮಾಡಬೇಕು ಸರ್, ನೀರು ಕುಡಿಬೇಕು, ಅವ್ರಿಗೆ ಸರಿಯಾದ ರೀತಿ ನೀರಿದ್ರಿಲ್ಲ ನಮಗೇನೆ. ಅವ್ರು ಬಂದ ತಕ್ಷಣ ನೀರು ಕುಡಿಯೋಕ್ಕೆ ವ್ಯವಸ್ಥೆ ಮಾಡಿಕೊಟ್ರು, ನೀರಿಂದೊಂದು ಫಿಲ್ಟರ್ ತಂದಿಟ್ರು. ನಮ್ಗೆ ಅಲ್ಲಿ ಮೀಟಿಂಗ್ ಮಾಡೋಕ್ಕೆ ಜಾಗ ಸಖತ್ತು ಚಿಕ್ಕ ಆಗಿತ್ತೆ, ಚರ್ಚೆ ಮಾಡೋಕೆ ಸರಿಯಾದ ರೀತಿ ಕುರ್ಚಿಗಳು ಇರ್ತಿರ್ಲಿಲ್ಲ. ತಕ್ಷಣ ತಗ್ಸಿದ್ರು. ಇದೆಲ್ಲ ಮೂಲೆಯಲ್ಲಿ ಇತ್ತು ಗ್ರಂಥಾಲಯ. ಆ ಗ್ರಂಥಾಲಯನ ತಕ್ಷಣ ಮೂಲೆಯಲ್ಲಿದ್ದರೆ ಬಳಸೋಕ್ಕಾಗಲ್ಲ, ಪ್ರತಿನಿತ್ಯ ಜನಗಳು ಬರ್ತಾ ಇರ್ತಾರೆ, ಅವ್ರು ಪೇಪರ್ ಓದೋದು, ವಿಚಾರನ ತಿಳ್ಕೊಳ್ಳೋದು, ಒಂದು ಬುಕ್ ಓದೋದು ಮಾಡಬೇಕು ಅಂತ ಪ್ರತಿದಿನ ಬೆಳಗ್ಗೆ ಸಂಜೆ ನಮ್ಮ ವ್ಯಾಪ್ತಿಯ ಮಕ್ಕಳುಗಳು, ಶಾಲಾ ಮಕ್ಕಳುಗಳು ಬಂದು ಅಲ್ಲಿ ಪುಸ್ತಕಗಳನ್ನ ಓದೋದಾಗ್ಬೋದು, ಇಂಡೋರ್ ಗೇಮ್ಸ್ ಔಟ್ಡೋರ್ ಆಡೋದಾಗ್ಬೋದು, ಅದನ್ನ ಗ್ರಂಥಾಲಯನ ಅತ್ಯದ್ಭುತವಾಗಿ ಬಳಸ್ಕೊತಾ ಇದ್ದಾರೆ. ಆ ಕೆಲಸ ಮಾಡಿದ್ರು ಪಿ ಡಿ. ಆ ನಂತರ ಮೀಟಿಂಗ್ ಹಾಲು ನಮ್ಗೆ ಭಾಳ ಚಿಕ್ಕ ಅಂತ ಹೇಳಿ ಮೇಲೆ ಒಂದು ಸಭಾಂಗಣ ಮಾಡೋಣ ಅಂತ ಹೇಳಿ ಅನುದಾನ ತಂದು ಮನವಿ ಮಾಡಿ, R D P R department ಮನವಿ ಮಾಡಿ ಕೆಲವು ಅನುದಾನ ತಂದು ಕೆಲಸ ನಡೀತಾ ಇದೆ. ಅದು ಏನು ಪರಿಶೀಲನೆ ಮಾಡಿದ್ದಾರೆ, ಬಟ್ ಪರಿಸ್ ಒಂದು ಅನುದಾನ ಕೊಡಬೇಕು ಅಂದರೆ ಒಬ್ಬ ಅಧಿಕಾರಿ ಪರಿಶೀಲನೆ ಮಾಡದೆ ಏಕಾಏಕಿ ಕೊಟ್ಬಿಡ್ತಾರೆ ಅನುದಾನನ. ಅನುದಾನ ಏಕಾಏಕಿ ಸ್ಥಳ ಪರಿಶೀಲನೆ ಮಾಡ್ದೇನೆ, ಇವಾಗ ಹಾಸ್ಪಿಟಲ್ಲು ಸ್ಥಳ ಪರಿಶೀಲನೆ ಮಾಡ್ದೇನೆ ಏಕಾಏಕಿ ಹಾಸ್ಪಿಟಲ್ ಜಾರಿ ಮಾಡ್ಬಿಡ್ತಾರ, ಕಾರ್ಯ ಪ್ರಾರಂಭ ಆಗೋಯ್ತದ ಹೇಳಿ? ಬಂದು ತನಿಖೆ ಮಾಡಿದ್ದಾರೆ, ನೋಡಿದ್ದಾರೆ, ಆನಂತರ ಇದಕ್ಕೆ ಏನು ಮಾಡ್ಬೋದು ಅಂತ ಒಂದು ಎಸ್ಟಿಮೇಷನ್ ಇದೆ, ಅದ್ರ ತಕ್ಕಂತೆ ಕೆಲಸ ನಡೀತದೆ. ತಾವು ದಯಮಾಡಿ ಅಭಿವೃದ್ಧಿ ವಿಚಾರಗಳಿಗೆ ಕುಂಠಿತ ಮಾಡಬೇಡಿ. ನೀವು ಈ ವಿಚಲಿತ ಆಗೋಗಿದ್ದೀರಿ, ಅದನ್ನ ದಯವಿಟ್ಟು ಕಡಿಮೆ ಮಾಡ್ಕೊಳ್ಳಿ. ನೀವೇನಾದರೂ ಅಧ್ಯಕ್ಷರಾಗಬೇಕು ಅಂದರೆ ಬೆಂಬಲ ಮಾಡೋಣ, ನ್ಯಾಯಯುತವಾಗಿ, ಇಲ್ಲ ಸಲ್ಲದ ಆರೋಪ ಮಾಡಬೇಡಿ, ಗ್ರಾಮಗಳ ಅಭಿವೃದ್ಧಿ ವಿಚಾರಕ್ಕೆ ಬಂದು ಕುಂಠಿತವಾಗಿ ತೊಂದರೆ ಕೊಡಬೇಡಿ. ನಿಮ್ಗೇನು ದಾಖಲೆ ಬೇಕು? ಪ್ರತಿ ಒಂದು ವರ್ಷದಿಂದ ಯಾವ ಕೆಲಸನೂ ಆಗಲಿಲ್ಲ. ಇಡೀ ನಮ್ಮ ಗ್ರಾಮದಲ್ಲಿ ಚರಂಡಿ ಕ್ಲೀನ್ ಮಾಡೋಕೆ ಆಗ್ತಾ ಇಲ್ಲ.
ಸರಿಯಾಗಿ ಕೆಲಸನೇ ಇರಲಿಲ್ಲ.
ನಾವು ಇಲ್ಲಿ ಸರಿಯಾದ ರೀತಿ ಸಭೆ ಆಗದೇನೆ, ಅನುಮೋದನೆ ತಗೊಳ್ದೇನೆ ಚರಂಡಿ ಸಮಸ್ಯೆ ಬಹಳ ಆಗ್ತದೆ. ಬೆಳಗ್ಗೆನೂ ಜಗಳ ಆಯಿತು ಸರ್, ಅದು ಆಯ್ತಪ್ಪ ಅಂದ್ಬಿಟ್ಟು ನಾನು ವೈಯಕ್ತಿಕವಾಗಿ ಕ್ಲೀನ್ ಮಾಡಿಸ್ತೀನಿ, ನನ್ನ ಸ ಪಂಚಾಯತಿಲಿ ಈ ರೀತಿ ಸಮಸ್ಯೆ ಆಗದೆ ಅಂತ ಹೇಳಿ ಪ್ರಾರಂಭ ಮಾಡಿಸಿದ್ದೀನಿ.
ಹೇಳಿ.
ಈ ರೀತಿ ಅಭಿವೃದ್ಧಿಗೆ ಸರಿ ಕೆಲಸ ಆಗದೆ ಇರುವಂತೆ ತಡೆಗಟ್ಟುತ್ತೆ ಇವ್ರ ಕೆಲಸ, ಬ್ಲ್ಯಾಕ್ ಮೇಲ್ ಮಾಡುತ್ತೆ.
ಹಲೋ, ಪಂಚಾಯತಿಲಿ ಇದ್ದೀನಿ ಹೇಳು, ಪಂಚಾಯತಿ.
ಈ ರೀತಿ ಆಗಲಿ ಯಾರು ತಪ್ಪಿತಸ್ಥರಾಗಿದ್ದಾರೆ, ಯಾರು ತೊಂದರೆ ಆಗಿದೆ, ಕಾನೂನಿಗೆ ಕಣ್ಣುಗೆ ಮುನ್ನೆರಚುವಂಥ ಕೆಲಸ ಆಗಿದೆ, ಅವರೆಲ್ಲರೂ ಕೂಡ ಶಿಕ್ಷೆ ಅನುಭವಿಸ್ಲಿ ಅಂತ ಹೇಳಿಕ್ಕೆ ನಾನು ಹೇಳ್ತೀನಿ. ಮತ್ತೊಂದೇ ತಮಗೆ ವಂದಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ.